ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಮಗೆ ಸಫಿಷಿಯೆಂಟಾಗಿ ಫಾಡರ್ ಸಿಗಬೇಕು. ಸೊ ನಮಗೆ ಆ ಮಾರ್ಕೆಟ್ ಇದೆ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ದು ಇಷ್ಟು ಹಸು. 365 ಡೇಸು ಅಲ್ಲಿ ನಮ್ಗೆ ಮಾರ್ಕೆಟ್ ವೆಸ್ಟ್ ಸಿಗುತ್ತೆ. ಪಂಜಾಬಿಂದ 2 ಹಸು ತರಿಸಿದ್ವಿ. ಸೊ ಅದು ನಮ್ಮ ಹಸುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹಸುಗೆ ಡಬಲ್ ಸೈಜ್ ಇತ್ತದು. ಡಬಲ್ ಸೈಜ್ ಇದ್ದರೂ ಕೂಡ ಅದಕ್ಕೆ ಮೂಗ್ದಾರ ಇರಲಿಲ್ಲ. ಹಸುದು ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಆಗುತ್ತೆ, ಪ್ರೊಡಕ್ಷನ್ ಇನ್ಕ್ರೀಸ್ ಆಗುತ್ತೆ, ಪ್ಲಸ್ ನಮಗೆ ಮೇಂಟೆನೆನ್ಸ್ ಕಡಿಮೆ ಬರುತ್ತೆ. ಪೆಡಾಕ್ ಸಿಸ್ಟಮಲ್ಲಿ ಬಿಟ್ಟಾಗ ಓಪನ್ ಏರು, ಬಿಸಿಲು ಬೀಳುತ್ತೆ, ಗಾಳಿ ಬರುತ್ತೆ, ಫ್ರೆಶ್ ಏರ್ ಸಿಗುತ್ತೆ. 70% ಪ್ರಾಬ್ಲಮ್ಸ್ ಎಲ್ಲನೂ ಅವಾಯ್ಡ್ ಆಗುತ್ತೆ. ನಮ್ಮದೇ ಒಂದು ಹಸು ಇತ್ತು, ನಾವು 4 ಟೈಮ್ ಹಾಲು ಕರಿತಾ ಇದ್ವಿ. ಈಗ ನಾವು ಸೆಕ್ಸಿಡ್ Semen ಯೂಸ್ ಮಾಡೋದ್ರಿಂದ ನಾವು ಒಂದು 99% ಎಕ್ಸ್ಪೆಕ್ಟ್ ಮಾಡ್ಬೋದು. ನಾವು ಸೆಟೆಡ್ Semen ಹಾಕಿದಾಗ ನನಗೆ ಹೆಣ್ಕರುನೇ ಬಂದಿದೆ, ಗಂಡ್ಕರು ಬಂದಿಲ್ಲ. KMF ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ ಸರ್, ಇದು ಪೇಮೆಂಟು 10 ಡೇಸ್ಗೆ ಒಂದ್ಸಲಿ ಪೇಮೆಂಟ್ ಇದೆ ನಮಗೆ. 5 ರುಪೀಸ್ ನಮಗೆ ಪ್ರೋತ್ಸಾಹಧನ ಅಂತ ಗೌರ್ಮೆಂಟ್ ಏನು ಕೊಡ್ತಾರೆ ಅದನ್ನು ನಮ್ಮದು ರೆಗ್ಯುಲರ್ ಬಿಲ್ಲಲ್ಲೇ ಆ್ಯಡ್ ಮಾಡಿ ಕೊಟ್ಬಿಡ್ತಾರೆ. ಪೀಕ್ ಪೀರಿಯಡಲ್ಲಿ ನಮಗೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ, ಕ್ವಾಲಿಟಿ ಕಡಿಮೆ ಬರುತ್ತೆ. ಮಿಡ್ ಪೀರಿಯಡಲ್ಲಿ ಕ್ವಾಂಟಿಟಿ ಕಡಿಮೆ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಬೆಸ್ಟು ಚೆನ್ನಾಗಿದೆ, ಇದು ಒಳ್ಳೆ ಬ್ರೀಡ್ ಇದೆ. ಪ್ಲಸ್ ಅದಾದಮೇಲೆ ಇದು ಬಂದ್ಬಿಟ್ಟು ಇದ್ರ ಮಗಳನ್ನ ನಾನು 2 ಲಕ್ಷಕ್ಕೆ ಮಾರಿದ್ದೀನಿ ಸರ್. ಇದ್ರ ಮಗಳನ್ನ ಕೊಟ್ಟ ಮೇಲೆ ಅಲ್ಲಿ ಕರು ಆಗ್ತು, ಒಂದು 40+ ಕರೀತು ಅಂತ ಹೇಳಿದರು
ಎಷ್ಟು ವರ್ಷಗಳ ಕಾಲ ಒಂದು ಹಸುವಿಂದ ಹಾಲು ತೊಗೊಳ್ಬೋದು?
ಸರ್. ಒಂದು ನಾನು ನೋಡ್ದಂಗೆ ಒಂದು 10 ವರ್ಷದವರೆಗೂ ತೊಗೊಂಡಿದ್ದಾರೆ. ಬಟ್ ನಾವು ಅಷ್ಟೆಲ್ಲ ಮಡ್ಗೋದಿಕ್ಕೆ ಹೋಗಲ್ಲ. ಒಂದು 6 ಇಯರ್ಸ್ ಲಾಸ್ಟ್. ನಾವು 6 ವರ್ಷ ಅಂದರೆ ನಮಗೆ ಒಂದು 2ರಿಂದ 2.5 ವರ್ಷ, 2ರಿಂದ 2.5 ವರ್ಷಕ್ಕೆ ಒಂದು ಲ್ಯಾಕ್ಟೇಷನ್ ಸ್ಟಾರ್ಟ್ ಆಗುತ್ತೆ ಒಂದು ಕರುನಲ್ಲಿ.
ಹ್ಞೂ ಹ್ಞೂ.
ಈ ಕರು ಹುಟ್ಟಿದೆ ಅಂದರೆ 2ರಿಂದ 2.5 ವರ್ಷಕ್ಕೆ ಅದು ಕರು ಹಾಕಿರುತ್ತೆ.
ಹಾಂ ಹಾಂ. ಹೌದು.
ಆ ಕರು ಹಾಕಿದ್ಮೇಲೆ ವರ್ಷಕ್ಕೊಂದು, 2 ವರ್ಷದಿಂದ 6 ವರ್ಷ ಒಂದು 4 ಹಸು, 4 ಮ್ಯಾಕ್ಸಿಮಮ್ ನಾವು ಒಂದು ಥರ್ಡ್ ಲ್ಯಾಕ್ಟೇಷನಿಂದ ಫೋರ್ತ್ ಲ್ಯಾಕ್ಟೇಷನ್ಗೆ ಬರುತ್ತಲ್ಲ, ಆ ಟೈಮಲ್ಲಿ ಹಸು ಮಾರ್ಬಿಡ್ತೀವಿ, ನಮಗೆ ಎಕ್ಸಸ್ ಇದೆ.
ನಾಲ್ಕು.
ಇಲ್ಲಾಂದರೆ ನಾವು ಫಸ್ಟ್ ಲ್ಯಾಕ್ಟೇಷನ್ದೇ ಬೇಕು ಅಂದರೆ ರೇಟ್ ಬಂದರೆ ಫಸ್ಟ್ ಲ್ಯಾಕ್ಟೇಷನ್ದೇ ಕೊಟ್ಬಿಡ್ತೀವಿ, ಆ ಥರ ಇರುತ್ತೆ.
ಈ ಒಂದು 4-5 ಲ್ಯಾಕ್ಟೇಷನ್ವರೆಗೂ ಕ್ವಾಂಟಿಟಿ ಆಫ್ ಮಿಲ್ಕು ಜಾಸ್ತಿ ಇರುತ್ತೆ ಸರ್?
ಹಾಂ, ಚೆನ್ನಾಗಿರುತ್ತೆ ಸರ್. ಅದಾದಮೇಲೂ ಚೆನ್ನಾಗಿರುತ್ತೆ, ಬಟ್ ಮೇಂಟೆನೆನ್ಸ್ ಜಾಸ್ತಿ ಕೇಳುತ್ತೆ.
ಹ್ಞೂ
ಆಗ ನಾವು ಈ ಥರ ಬಲ್ಕಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಈ 1 2 ಇಟ್ಕೊಂಡಿರ್ತಾರಲ್ಲ ಅವರೊಂದು 6-7 ಲ್ಯಾಕ್ಟೇಷನ್ಸ್ ಆದರೂ ಮೇಂಟೈನ್ ಮಾಡ್ಬೋದು. ಬಟ್ ನಾವು ಈ ಥರ ಹರ್ಡಲ್ಲಿ ಮೇಂಟೈನ್ ಮಾಡ್ತೀವಿ ಅಂದರೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಮೇವು ಎಲ್ಲ ಜಾಸ್ತಿ ಕೇಳುತ್ತಾ?
ಜಾಸ್ತಿ ಏನಿಲ್ಲ ಅಂದರೆ ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಬಿಡಬೇಕು.
ಹಾಂ ಹಾಂ.
ಅಂದರೆ ಸಪ್ಲಿಮೆಂಟ್ಸ್ ತಗೊಳ್ಳೋದು ಈಗ ಫಾಡ್ರಲ್ಲಿ ನಮಗೆ ಯಂಗ್ ಏಜಲ್ಲಿ ಹೆಂಗಿರುತ್ತೆ, ಈಗ ಏಜ್ ಆಗ್ತಾ ಏಜ್ ಆಗ್ತಾ ಯಾವ ಥರ ಡಿಫ್ರೆನ್ಸ್ ಬರುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಮಗೆ ನಮ್ಮ ಫಾದರ್ ಅವ್ರಿಗೆ ಡಿಫ್ರೆನ್ಸ್ ನೋಡ್ಕೊಳ್ಳಿ, ನಮ್ಮ ಪೊಟೆನ್ಷಿಯಲ್ಲು ಅವ್ರ ಪೊಟೆನ್ಷಿಯಲ್ಲು, ನಾವು ಫೀಡ್ ನಾವು ಊಟ ತಗೊಳ್ಳೋದು ಅವ್ರ ಊಟ ತಗೊಳ್ಳೋದು, ಆ ಥರ ಡಿಫ್ರೆನ್ಸ್ ಇರುತ್ತೆ.
ಹೌದೌದು.
ಸೊ ಆ ಟೈಮಲ್ಲಿ ಅಷ್ಟರವರೆಗೂ ನಾವು ಇದು ಮಾಡೋಕ್ಕೆ ಹೋಗಲ್ಲ. ಅದಾದಮೇಲೆ ನಮಗೆ ಸ್ವಲ್ಪ ಇದರಿಂದ ಮೆಡಿಕಲ್ ಬಿಲ್ಲು ಜಾಸ್ತಿ ಬರುತ್ತೆ. ಅದು ಮೇಂಟೆನೆನ್ಸ್ ಬಂದ್ಬಿಟ್ಟು ಇದ್ರದ್ದೊಂದು ಎಲ್ಲ ಬಂದರೆ ಒಂದು ತಿಂಗಳಲ್ಲಿ ನಮಗೆ ಒಂದು 2ರಿಂದ 250 ಬರುತ್ತೆ. 200ರಿಂದ 250 ರುಪೀಸ್ ಬರುತ್ತೆ ಮೆಡಿಕಲ್ ಬಿಲ್ಲು. ಅದಿದ್ದಾಗ ಒಂದು 500 ಬರುತ್ತೆ, ಇನ್ನೂ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ನಾವು ಜಾಸ್ತಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ
ಓಕೆ. ಎಷ್ಟು ಥರ ಮೇವು ಕೊಡ್ತೀರಾ, ಯಾವ್ಯಾವ ಟೈಮಲ್ಲಿ?
ಸರ್. ನಾವು ಇದು ಮೇವು ಅಂತ ಬಂದಾಗ ಮೇಯ್ನ್ಲಿ ಎರಡಿರುತ್ತೆ.
Dry fodder, green fodder. Dry fodder ಏನಕ್ಕೆ ಕೊಡಬೇಕು ಅಂದರೆ ಫೈಬರ್ಗೋಸ್ಕರ ನಾವು ಡ್ರೈ ಫಾಡ್ರನ್ನ ಸಜೆಸ್ಟ್ ಮಾಡ್ತೀವಿ. ಸೊ ಅದರಿಂದ ಏನಾಗುತ್ತೆ ಅಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಹಸುಗೆ ಮೆಟಬಾಲಿಸಮ್ಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನಾವು ಡ್ರೈ ಫಾಡ್ರು, ಗ್ರೀನ್ ಫಾಡ್ರು ಎರಡು ಕೊಡ್ತೀವಿ. ನಾವು ನೈಟು ಡ್ರೈ ಫಾಡ್ರ್ ಕೊಡ್ತೀವಿ.
ಡ್ರೈ ಫೌಡರಲ್ಲಿ ರಾಗಿ ಹುಲ್ಲು.
ಒಣಹುಲ್ಲು, ಹಾಂ, ರಾಗಿ ಹುಲ್ಲು ಕೊಡ್ತೀವಿ ಒಣಹುಲ್ಲು. ಇದರಲ್ಲಿ ನಮಗೆ ಗ್ರೀನ್ ಫಾಡ್ರಲ್ಲಿ ಏನಾಗುತ್ತೆ ಅಂದರೆ ನಮ್ಮದು ತೋಟದಲ್ಲಿ ಇದಾಕಿದ್ದೀವಿ, ನೇಪಿಯರ್ ಮತ್ತು ಜೋಳದ ಕಡ್ಡಿ, ಮಲ್ಟಿ ಕಟ್ ಸೊರ್ಗಮ್ಮು, ಅದೆರಡು ಮಿಕ್ಸ್ ಇದೆ. ಅದು ಕಟ್ ಮಾಡ್ಕೊಂಬಂದು ಹಾಕ್ತೀವಿ ಗ್ರೀನ್ ಫಾಡ್ರಲ್ಲಿ. ಪ್ಲಸ್ ಇನ್ನೊಂದು ನಮಗೆ ಮಾರ್ಕೆಟ್ ವೇಸ್ಟ್ ಸಿಗುತ್ತೆ.
ಓಕೆ. ಹ್ಞೂ.
ನಾವು ಮೇಯ್ನ್ಲಿ ಸ್ಟಾರ್ಟ್ ಮಾಡಿದ್ದೆ ನಮಗೆ ಸಫಿಷಿಯೆಂಟಾಗಿ ಯಾವಾಗಲೇ ಆಗಲಿ ನಾವು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಮಗೆ ಸಫಿಷಿಯೆಂಟಾಗಿ ಫಾಡರ್ ಸಿಗಬೇಕು. ಸೊ ನಮಗೆ ಆ ಮಾರ್ಕೆಟ್ ಇದೆ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ದು ಇಷ್ಟು ಹಸು.
ಓಕೆ
ಫಾರ್ಮ್ ಸ್ಟಾರ್ಟ್ ಮಾಡಿದ್ದೆ ನಾವು ಆ ಧೈರ್ಯದ ಮೇಲೆ. ನಮ್ಗೆ ಏನಾಗುತ್ತೆ ಅಂದರೆ 365 ಡೇಸು ಅಲ್ಲಿ ನಮ್ಗೆ ಮಾರ್ಕೆಟ್ ವೇಸ್ಟ್ ಸಿಗುತ್ತೆ. ಸೊ ನಮ್ಗೆ ಅದು ಒನ್ ಟೈಮಿಗೆ ಸಿಗುತ್ತೆ, ಒನ್ ಟೈಮ್ಗೆ ಅದು ಹಾಕ್ತೀವಿ, ಇನ್ನೊಂದು ಟೈಮ್ಗೆ ನಮ್ಮ ತೋಟದಲ್ಲಿ ತೊಗೊಂಬಂದು ಅದು ಹಾಕ್ತೀವಿ, ಎರಡು ಹಾಕ್ತೀವಿ. ಪ್ಲಸ್ ಡ್ರೈ ಫಾಡ್ರು ನಾವು ಆಚೆಯಿಂದ ಕೊಂಡ್ಕೊಳ್ತೀವಿ.
ಸರ್, ಈಗ ಮಾರ್ಕೆಟ್ ವೇಸ್ಟ್ ಅಂತ ಬಂದಾಗ ತರಕಾರಿ, ಹಾಂ,
ತರಕಾರಿ, ಕಾಲಿಫ್ಲವರ್ದು ಲೀಫು, ಆಮೇಲೆ ಕ್ಯಾಬೇಜ್ದು ಲೀವ್ಸು, ವೇಸ್ಟ್ ತರಕಾರಿ ಏನೇ ಆಗ್ಬೋದು, ವೇಸ್ಟ್ ತರಕಾರಿ, ಆ ಥರದ್ದೆಲ್ಲ ನಾವು ಫೀಡ್ ಮಾಡ್ತೀವಿ.
ಅದರಿಂದ ಏನೋ ಸಮಸ್ಯೆ ಅಂತೂ ಏನೂ ಇಲ್ಲ.
ಸರ್ ನಮಗೆ ನಾವೊಂದು 15 ಇಯರ್ಸಿಂದ ಹಾಕ್ತಾಯಿದ್ದೀವಿ.
ಹ್ಞೂ.
ಸೊ ನಮಗೇನು ಮೇಜರಾಗಿ ಅದು ಕಾಣಿಸ್ತಾ ಇಲ್ಲ.
ಓಕೆ.
ಮೇಜರಾಗಿ ನಮ್ಮದು ಒಂಥರ ಏನಾಗ್ಬಿಟ್ಟಿದೆ ಅಂದರೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಈಗ ಡೆಸರ್ಟ್ಗೆ ಆಮೇಲೆ ಕೋಲ್ಡ್ ಕಂಟ್ರೀಸ್ಗೆ ಎಲ್ಲನೂ ಹಸು ಯಾವ ಥರ ಅಡ್ಜಸ್ಟ್ ಆಗಿಬಿಟ್ಟಿದೆ, ಸೊ ನಮ್ಗೆ ಈ ಥರ ಅಡ್ಜಸ್ಟ್ ಆಗಿಬಿಟ್ಟಿದೆ.
ಓಕೆ. ಅಂದರೆ ನೀವೀಗ ಹೊಸ್ದಾಗಿ ಯಾವುದಾದ್ರು ಒಂದು ಹಸು ತೊಗೊಂಬಂದರೆ ಇದು ಕೊಡೋಕ್ಕೆ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ.
ಹಾಂ, ಒಂದು 3 ಮಂತ್ಸ್ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಸರ್. ಒಂದು 3 ಮಂತ್ಸ್ ಹಸು ಅಡ್ಜಸ್ಟ್ ಆಗಲ್ಲ, ಕೆಲವೊಂದು ಬೇಗ ಅಡ್ಜಸ್ಟ್ ಆಗಿಬಿಡುತ್ತೆ, ಇನ್ನೊಂದು ಕೆಲವು ಲೇಟ್ ಆಗಿಬಿಡುತ್ತೆ.
ಯಾವ ಥರ ಪಾರ್ಟಿಷನ್ ಮಾಡ್ಕೊಂಡಿದ್ದೀರಾ? ಒಂದು ಕಡೆ ಹಾಲು ಕೊಡೋದು.
ಸರ್ ನಮ್ದು ಏನಾಗಿದೆ ಅಂದರೆ ನಮ್ಮದು ನೀವು ನೋಡ್ಬೋದು ಎಲ್ಲ ಒಂದೇ ಶೆಡ್ ಇದೆ, ಒಂದೇ ಫಾರ್ಮ್ ಇದೆ.
ಹ್ಞೂ.
ಒಂದೇ ಇದ್ದಾಗ ನಾವೇನು ಮಾಡ್ತೀವಿ ಅಂದರೆ ನಮ್ಮದು ಹೊಸ್ದಾಗಿ ಕರು ಹಾಕಿರೋದು ಯಾವುದಿದೆ, ಹಾಲು ಕೊಡೋದು ಯಾವುದಿರುತ್ತೆ, ಅದೆಲ್ಲ ಒಂದು ಸೈಡ್ ಕಟ್ಕೊಳ್ತೀವಿ.
ಓಕೆ.
ಅಂದರೆ ನಮ್ಗೆ ಹತ್ರ ನಮಗೆ ಈಗ ಮಿಲ್ಕ್ ಅಂದರೆ ಹಾಲು ಕರೆದ್ಬಿಟ್ಟು ನಾವು ಕ್ಯಾನಿಗೆ ತುಂಬಿಸ್ಬೇಕಲ್ಲ, ಹತ್ರ ಇರೋ ಹತ್ರ ನಾವು ಕಟ್ಕೊಳ್ತೀವಿ. ಆಮೇಲೆ ಡ್ರೈ ಹಸು ಯಾವುದಿರುತ್ತೆ ಅದು ಸ್ವಲ್ಪ ದೂರ ಕಟ್ಕೊಳ್ತೀವಿ. ಅಂದರೆ ಹಾಲು ಯಾವ್ದು ಕೊಡಲ್ಲ ಅದನ್ನು ದೂರ ಕಟ್ಕೊಳ್ತೀವಿ.
ಈ ಕಡೆ ಎಲ್ಲ ಹಾಲು ಕೊಡುವಂಥದ್ದು.
ಇಲ್ಲ ಹತ್ರ ಇರೋದೆಲ್ಲ ಹಾಲು ಕೊಡೋದು, ಹತ್ರ ಇರೋದೆಲ್ಲ ಹಾಲು ಕೊಡೋದು, ಮತ್ತು ದೂರ ಯಾವುದಿರುತ್ತೆ ಅದೆಲ್ಲನೂ ಸ್ವಲ್ಪ ಹಾಲು ಕೊಡದೇ ಇರೋದು, ಹಾಲು ಕೊಡದೇ ಇರೋದು.
ಓಕೆ. ಹಾಲು ಕೊಡದೆ. ಸರ್, ನಿಮ್ಮ ಹಸುಗಳಿಗೆ ಮೂಗು ಒಳಗಡೆ ದಾರ, ಮೂಗು ದಾರ ಹಾಕಿಲ್ಲ?
ಸರ್ ಆ್ಯಕ್ಚುಲಿ ನಾವು ಒಂದು 5 ಇಯರ್ಸ್ ಆಯಿತು ಮುಗ್ದಾರ, ಅದಕ್ಕೆ ಬಿಫೋರ್ ಆಗ್ತಾಯಿದ್ರು. ಸೊ ನಾವು ಪಂಜಾಬಿಂದ 2 ಹಸು ತರಿಸಿದ್ವಿ. ಸೊ ಅದು ನಮ್ಮ ಹಸುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹಸುಗೆ ಡಬಲ್ ಸೈಜ್ ಇತ್ತದು.
ಹ್ಞೂ.
ಡಬಲ್ ಸೈಜ್ ಇದ್ದರೂ ಕೂಡ ಅದಕ್ಕೆ ಮೂಗ್ದಾರ ಇರಲಿಲ್ಲ. ಸೇಮ್ ಇಷ್ಟು ಒಂದು ಮುಗ್ಜಿಮ್ರ ಏನಂತಾರೆ, ಮುಕ್ವಾಡ ಏನಂತಾರೆ, ಇಷ್ಟರಲ್ಲೇ ಮೇಂಟೈನ್ ಆಗ್ತಾಯಿತ್ತು.
ಹ್ಞೂ. ಹಾಂ.
ಸೊ ನಾವು ಅದನ್ನು ಅಂದ್ಕೊಂಡ್ವಿ, ಮೇ ಬಿ ನಮ್ಮ ಹಸುನು ನಾವು ಆ ಥರ ಹ್ಯಾಂಡಲ್ ಮಾಡ್ಬೋದಲ್ಲ, ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅದಾದಮೇಲೆ ಎಲ್ಲ ನಾವು ತೆಗೆದುಬಿಟ್ಟು ಅವತ್ತಿಂದ ಇದು ಹಾಕ್ಕೊಂಬರ್ತಾಯಿದ್ದೀವಿ.
ಹೌದು.
5 ಇಯರ್ಸಿಂದ ಈ ಥರ ಮೇಂಟೈನ್ ಮಾಡ್ಕೊಂಬರ್ತಾಯಿದ್ದೀರಿ.
ಅಂದರೆ ಏನಾದರೂ ಡಿಸ್ಅಡ್ವಾಂಟೇಜ್ ಇದೆಯಾ ಸರ್ ಮೂಗ್ದಾರ ಹಾಕೋದ್ರಿಂದ?
ಸರ್, ಮುಗ್ದಾರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಟೈಟ್ ಆಗಿಬಿಡುತ್ತೆ ಒಂದೊಂದ್ಸಲಿ.
ಹ್ಞೂ ಹ್ಞೂ
ಸರ್, ಅದನ್ನ ನಾವು ವೆಲ್ ಮೇಂಟೈನ್ ಮಾಡಿದ್ದೀವಿ ಅಂದರೆ ನೋ ಪ್ರಾಬ್ಲಮ್, ಯಾವುದೇ ಆಗ್ಬೋದು. ನಾವು ಒಂದು ಹಗ್ಗ ಇದನ್ನು ಫ್ರೀ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ
ನೋಡಿ, ನಾವು ಇದೇನಾಗುತ್ತೆ ಅಂದರೆ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತ ನಾವು ಕಟ್ಬಿಡ್ತೀವಿ ಟೈಟಾಗಿ, ಈ ಥರ ಗಾಯ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಮೂಗಲ್ಲಿ ಏನಾಗ್ಬಿಡುತ್ತೆ ಅಂದರೆ ಒಂದೊಂದಕ್ಕೆ ಜಾಸ್ತಿ ಗಾಯ ಆಗ್ಬಿಡುತ್ತೆ, ಮೂಗು ಕುಯ್ಬಿಡುತ್ತೆ ಅಂತ ಹೇಳ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ
ಅದೇನಾಗುತ್ತೆ ಅಂದರೆ ಇಲ್ಲಿ ಬೋನ್ ಇರುತ್ತೆ, ಆ ಬೋನಿಂದ ಕೆಳಗಡೆ ಪ್ರಿಕ್ ಮಾಡಬೇಕು, ಅಲ್ಲಿ ಹೋಲ್ ಹಾಕ್ಬಿಟ್ಟು ಅಲ್ಲಿ ನಾವು ಮೂಗ್ದಾರ ಹಾಕಬೇಕು. ಸೊ ಅದೇನಾಗುತ್ತೆ ಅಂದರೆ ಟೈಟ್ ಆಗ್ತಾ ಟೈಟ್ ಆಗ್ತಾ ಇದನ್ನೇ ಕುಯ್ದುಬಿಡುತ್ತೆ.
ಹ್ಞೂ
ಆ ಟಿಶ್ಯೂ ಏನು ಬರುತ್ತೆ ಮಸಲ್ಲು, ಅದು ಏನು ಬೋನ್ ಟಿಶ್ಯೂ, ಅದನ್ನು ಇದು ಮಾಡಿಬಿಡುತ್ತೆ. ಆಗ ಪೇಯ್ನ್ ಜಾಸ್ತಿ ಆಗಿಬಿಡುತ್ತೆ. ಅದೇನಾಗ್ಬಿಡುತ್ತೆ ಅಂದರೆ ಒಂದೊಂದು ಟೈಮು ಮೇವು ತಿನ್ನೋದು, ನೀರು ಕುಡಿಯೋದೆಲ್ಲ ಬಿಟ್ಬಿಡುತ್ತೆ ಮೂಗ್ದಾರ ಟೈಟ್ ಆದಾಗ.
ಓಕೆ,
ಸೊ ಆ ಒಂದು ಪರ್ಪಸಿಂದ ನಾವು ಹಾಕಲಿಲ್ಲ. ಈಗ ನಮ್ಮದು ಅಕಸ್ಮಾತ್ ಯಾವುದಾದ್ರು ಆಚೆಯಿಂದ ತಂದರೂ ಅದಕ್ಕೆ ತೆಗೆದುಬಿಡ್ತೀವಿ.
ತೆಗೆದುಬಿಡುತ್ತೆ.
ಸೊ ನಾವು ಹಾಕಲ್ಲ
ಇಲ್ಲಿ ಹಾಕೋದ್ರಿಂದ ಅದು ಪರವಾಗಿಲ್ಲ.
ಸರ್. ಇಲ್ಲಿ ಹಾಕೋದ್ರಿಂದ ಮೇ ಬಿ ಇದೂ ಪ್ರಾಬ್ಲಮ್ ಆಗುತ್ತೆ, ಇದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ನಾವು ಆಚೆ ಬಿಟ್ಟಾಗ ಇದನ್ನು ನೋಡ್ಕೊಂಡು ಹಾಕಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಹೌದು. ಹ್ಞೂ
ಸೊ ನಾವು ಇಲ್ಲಿ ಕಟ್ಟೆ ಇರ್ತೀವಿ ಅಂದಾಗ ಎಳಿತಾ ಇರುತ್ತೆ, ಟೈಟ್ ಆಗಿಬಿಟ್ಟು ಗಾಯ ಆಗಿಬಿಟ್ಟು ಅದು ಇದಾಗುತ್ತೆ. ಸೊ ಇದೆಲ್ಲ ಆಗಿ ಗಾಯ ಹೋಗ್ಬಿಟ್ಟಿದೆ, ಇದು ಏನು ಪ್ರಾಬ್ಲಮ್ ಇಲ್ಲ ಇದು.
ಓಕೆ. ಕೊಟ್ಟಿಗೆ ಪದ್ಧತಿಯಲ್ಲಿ ಮೇಯಿಸೋದು ಉತ್ತಮನಾ ಅಥವಾ ಹೊರಗಡೆ ಗ್ರೇಜಿಂಗ್?
ಸರ್, ಪೆಡಾಕ್ ಸಿಸ್ಟಮ್ ಅದು ಬೆಸ್ಟ್ ಸರ್ ಅದು. ಯಾಕೆಂದರೆ ನಮಗೆ ಕೆಲಸ ಸೇವ್ ಆಗುತ್ತೆ, ಪ್ಲಸ್ ಹಸುಗೆ ಹೆಲ್ದಿ ಇರುತ್ತೆ.
ಹ್ಞೂ
ಇದೇನಾಗುತ್ತೆ ಅಂದರೆ ನಮಗೆ ಸ್ವಲ್ಪ ಜಾಗದ ಪ್ರಾಬ್ಲಮ್ ಇರೋದ್ರಿಂದ ನಾವು ಈ ಮೆಥಡ್ ಮಾಡ್ತಾಯಿದ್ದೀವಿ. ಪ್ಲಸ್ ನಾವು ಈಗ ಏನು ಮಾಡ್ತೀವಿ ಅಂದರೆ ಈಗ ಅಲ್ಲಿ ಎಲ್ಲ ಹುಲ್ ಸ್ಟೋರ್ ಮಾಡಿಬಿಟ್ಟಿದ್ದೀವಿ ಆಚೆ.
ಹ್ಞೂ
ಸೊ ಈಗ ಆಚೆ ಕಟ್ಟೋಕ್ಕಾಗಲ್ಲ. ಈ ವೀಕಲ್ಲಿ ನಾವು ಹುಲ್ಲೆಲ್ಲ ಒಂದು ಹತ್ರ ಬಣವೆ ಹಾಕ್ಬಿಟ್ಟು, ಅಂದರೆ ಸ್ಟೋರ್ ಮಾಡಿಬಿಟ್ಟು ಒಂದು ಹತ್ರ ನಿಲ್ಲಿಸ್ಬಿಟ್ಟು ಆಚೆಗೆ ಮಾರ್ನಿಂಗ್ ಈವ್ನಿಂಗು, ಮಾರ್ನಿಂಗ್ ಒಂದು 6 o'clock ಆಚೆ ಬಿಟ್ಬಿಟ್ರೆ ಒಂದು 10 o'clockವರೆಗೂ ಆಚೆ ಇರುತ್ತೆ. ಆಮೇಲೆ 10 o'clockಯಿಂದ ಒಳಗಡೆ ತೊಗೊಂಡು ಬಿಸಿಲು ಟೈಮಲ್ಲಿ ಒಳಗಡೆ ಕಟ್ಬಿಟ್ಟು ಇನ್ನೊಂದು 3 ಗಂಟೆಗೆ ಆಚೆ ಕಟ್ಬಿಟ್ರೆ ನೈಟ್ 10ವರೆಗೂ ಆಚೆನೇ ಇರುತ್ತೆ. ಸೊ ಅದಾದಮೇಲೆ ಒಳಗಡೆ ಕಟ್ಟೋದು, ಆ ಥರ ಮಾಡ್ಬೋದು.
ಸರ್, ಇದು ಪ್ರತಿನಿತ್ಯ ಕೆಲಸ ಎಲ್ಲ ಯಾವ ಥರ ಇದೆ, ಹೇಗೆ?
ಸರ್, ನಾವು ಬೆಳಗ್ಗೆ ಎದ್ದೇಳ್ತೀವಿ. ಬೆಳಗ್ಗೆ ಎದ್ಬಿಟ್ಟು ಕೊಟ್ಟಿಗೆ ಕ್ಲೀನ್ ಮಾಡ್ತೀವಿ ಫಸ್ಟು. ಕೊಟ್ಟಿಗೆ ಕ್ಲೀನ್ ಮಾಡಿಕೊಂಡು ಹಸುಗೆ ಫೀಡ್ ಮಾಡ್ತೀವಿ ಫಸ್ಟು. ಫೀಡ್ ಮಾಡಿಬಿಟ್ಟು ಹಾಲು ಕರ್ಕೊಳ್ತೀವಿ. ಅದಾದಮೇಲೆ ರೊಟ್ಟಿ ನಾವು ಬೆಳಗ್ಗೆ ಫೀಡ್ ಕೊಟ್ಟಾದಮೇಲೆ ಹಂಗೆ ಮೇವು ಕೊಟ್ಬಿಡ್ತೀವಿ. ಸೊ ಇದನ್ನು ಅದು ಸಂಜೆವರೆಗೂ ಅದನ್ನು ತಿನ್ಕೊಂಡಿರುತ್ತೆ. ಸೊ ನಾವು ಇನ್ನು ಅದನ್ನು ಡಿಸ್ಟರ್ಬ್ ಮಾಡಲ್ಲ.
ಬೆಳಗ್ಗೆ ಹಸಿ ಮೇವು ಕೊಡ್ತೀರಾ?
ಬೆಳಗ್ಗೆ ಹಸಿ ಮೇವು ಕೊಡ್ತೀವಿ. ಬೆಳಗ್ಗೆ ಫಸ್ಟ್ ಹಸಿ ಮೇವು ಕೊಡ್ತೀವಿ. ಅದಾದಮೇಲೆ ಮಧ್ಯಾಹ್ನ ಒಂದು 12 ಗಂಟೆ ಬಿಸಿಲು ಟೈಮಲ್ಲಿ ಖಾಲಿ ನೀರು ಕುಡಿಸ್ತೀವಿ. ಬೆಳಗ್ಗೆ ಸಂಜೆ ಫೀಡ್ ಹಾಕಿ ನೀರು ಕುಡಿಸ್ತೀವಿ. ಮಧ್ಯಾಹ್ನ ಬಿಸಿಲು ಟೈಮಲ್ಲಿ ಮಾತ್ರ ಖಾಲಿ ನೀರು ಕುಡಿಸ್ತೀವಿ. ಅದಾದಮೇಲೆ ಇನ್ನು ಈವ್ನಿಂಗು ಫೀಡ್ ಕೊಟ್ಬಿಟ್ಟು ಹಾಲು ಕರೆದ್ಬಿಟ್ಟು ಮೇವು ಹಾಕ್ಬಿಡ್ತೀವಿ. ಅದು ಬಿಟ್ಟರೆ ಇನ್ನು ರಾತ್ರಿ ಮಲಗಬೇಕಾದ್ರೆ ಡ್ರೈ ಫಾಡರ್ ಕೊಡ್ತೀವಿ. ಹೋಗಾಗ ಮಧ್ಯಾಹ್ನ ಒಂದು ಟೈಮ್ ಎರಡು ಟೈಮ್ ಬಂದು ಸಗಣಿ ತಗೊಂಡು ಕ್ಲೀನ್ ಮಾಡ್ಕೊಳ್ತೀವಿ. ಮಾರ್ನಿಂಗ್ ಈವ್ನಿಂಗು ನಾವು ಹಾಲು ಕರೆಯೋದಕ್ಕೆ ಮೊದಲು ಕ್ಲೀನ್ ಮಾಡ್ಕೊಳ್ತೀವಿ, ಫ್ಲೋರ್ ಕ್ಲೀನ್ ಮಾಡ್ಕೊಳ್ತೀವಿ.
ಹಸುನ ಬಂದು 3 ಡೇಸ್ ಒನ್ಸು ವಾಶ್ ಮಾಡ್ತೀವಿ.
3 days once.
3 days once.
ಈ ಪ್ರಾಡಕ್ಟ್ ಸಿಸ್ಟಮ್ ಮಾಡಿದಾಗ ಸರ್, ಇದರಿಂದ ಸುಮಾರು ಅಡ್ವಾಂಟೇಜಸ್ ಇದೆ.
ಹಾಂ ಹಾಂ ಸುಮಾರು ಅಡ್ವಾಂಟೇಜಸ್ ಇದೆ ಸರ್. ನಮ್ದು ಏನಾಗ್ಬಿಡುತ್ತೆ ಅಂದರೆ ಹಸುದು ಲೈಫ್ ಸ್ಪ್ಯಾನ್ ಇನ್ಕ್ರೀಸ್ ಆಗುತ್ತೆ, ಪ್ರೊಡಕ್ಷನ್ ಇನ್ಕ್ರೀಸ್ ಆಗುತ್ತೆ, ಪ್ಲಸ್ ನಮಗೆ ಮೇಂಟೆನೆನ್ಸ್ ಕಡಿಮೆ ಬರುತ್ತೆ. ಮೆಡಿಕಲ್ ಆಗಿ ಇರ್ಬೋದು, ಅದಕ್ಕೆ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಬರೋಲ್ಲ. ಈಗ ನಾವು ಇಲ್ಲೇ ಕಟ್ಟಿದ್ದೀವಿ ಅಂದರೆ ಬಿಸಿಲು ಆಗೋಲ್ಲ, ಗಾಳಿ ಬರೋಲ್ಲ. ಸೊ ಅದೇನಾಗುತ್ತೆ ಅಂದರೆ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ಬೇರೆ ಸ್ಕಿನ್ ಇನ್ಫೆಕ್ಷನ್ ಆಗ್ಬೋದು, ಅಲರ್ಜೀಸ್ ಆಗ್ಬೋದು, ಸ್ಟಾರ್ಟ್ ಆಗುತ್ತೆ. ಸೊ ಪೆಡಾಕ್ ಸಿಸ್ಟಮಲ್ಲಿ ಬಿಟ್ಟಾಗ ಓಪನ್ ಏರು, ಓಪನ್ ಏನು ಸನ್ದೆಲ್ಲ ಸನ್ ಬೆಳಕೆಲ್ಲ ಬರುತ್ತಲ್ಲ, ಬಿಸಿಲು ಎಲ್ಲ ಬರುತ್ತಲ್ಲ. ಸೊ ಓಪನ್ ಫೀಲ್ಡಲ್ಲಿದ್ದಾಗ ಅದಕ್ಕೆ ಡೈರೆಕ್ಟಾಗಿ ಬಿಸಿಲು ಬೀಳುತ್ತೆ, ಗಾಳಿ ಬರುತ್ತೆ, ಫ್ರೆಶ್ ಏರ್ ಸಿಗುತ್ತೆ. ಸೊ ಅವಾಗ ಏನು ಪ್ರಾಬ್ಲಮ್, ಒಂದು 70% ಪ್ರಾಬ್ಲಮ್ಸ್ ಎಲ್ಲನೂ ಅವಾಯ್ಡ್ ಆಗುತ್ತೆ. ಸೊ ಮ್ಯಾಸ್ಟೈಟಿಸು ಅಷ್ಟೇ, ಇಲ್ಲೇ ಇದ್ದಾಗ ಏನಾಗುತ್ತೆ ಅಂದರೆ ಹಿಂದೆ ಕೊಚ್ಚೆ ಇರುತ್ತೆ, ಇಲ್ಲೇ ಮಲಗಿರುತ್ತೆ. ಅದೇನಾಗುತ್ತೆ ಅಂದರೆ ಒಂದೊಂದಕ್ಕೆ ಲೀಕಿ ಟೀಟ್ ಅಂತ ಬರುತ್ತೆ, ಈ ಮಲಗಿದಾಗ ಹಾಲು ಹೋಗೋದು. ಆ ಥರ ಇದ್ದಾಗ ರೆಗ್ಯುಲರಾಗಿ ಮ್ಯಾಸ್ಟೈಟಿಸ್ ಆಗ್ತಾ ಇರುತ್ತೆ. ಯಾಕೆಂದರೆ ಇನ್ನು ಅಲ್ಲಿ ಬ್ಯಾಕ್ಟೀರಿಯಲ್ ಗ್ರೋತ್ ಇರುತ್ತೆ, ಇದು ಬಂದು ಇಲ್ಲೇ ಮಲಗಿರುತ್ತಲ್ಲ, ಆ ಟೈಮಲ್ಲಿ ಅದು ಏನಾಗುತ್ತೆ ಅಂದರೆ ಇಲ್ಲಿ ಹಾಲು ಹೋಗ್ತಾ ಇದೆ ಅಂದರೆ ಬ್ಯಾಕ್ಟೀರಿಯಾ ಬೇಗ ಹಾಲ್ಗೆ ಅಟ್ರಾಕ್ಟ್ ಆಗುತ್ತೆ.
ಹೌದು.
ಸೊ ಆ ಟೈಮಲ್ಲಿ ಬಂದು ಮ್ಯಾಸ್ಟೈಟಿಸ್ ಚಾನ್ಸಸ್ ಎಲ್ಲ ಜಾಸ್ತಿ ಇರುತ್ತೆ.
ಓಕೆ.
ಇನ್ನೂ ನಮ್ಮ ರೈತರಿಗೆ ಕೆಲವ್ರಿಗೆ ಗೊತ್ತಿಲ್ಲ, ಕೆಲವೊಂದು ಫಾರ್ಮ್ಸಲ್ಲಿ 3 ಟೈಮ್ಸ್ ಮಿಲ್ಕಿಂಗ್ ಇರುತ್ತೆ, 8 ಅವರ್ಸ್ ಗ್ಯಾಪಲ್ಲಿ. 8 ಅವರ್ಸ್ ಗ್ಯಾಪ್ ಕೊಟ್ಬಿಟ್ಟು 3 ಟೈಮ್ಸ್ ಮಿಲ್ಕಿಂಗ್ ಮಾಡ್ತಾರೆ ಒಂದು ಡೇನಲ್ಲಿ. ಅಂದರೆ ಅದ್ರದ್ದು ಪ್ರೊಡಕ್ಷನ್ ಆ ಥರ ಇರುತ್ತೆ. ಸೊ ನಾವು ಆ ಥರ ತೆಗಿಬೋದು. ನಮ್ಮದೇ ಒಂದು ಹಸು ಇತ್ತು ಒಂದು 10 ಇಯರ್ಸ್ ಬ್ಯಾಕು, ಅದು ನಾವು 4 ಟೈಮ್ ಹಾಲು ಕರಿತಾ ಇದ್ವಿ, 4 ಟೈಮ್ ಹಾಲು ಕರಿತಾ ಇದ್ವಿ ಅದನ್ನು.
4 ಟೈಮು ಅಂದರೆ ಮಧ್ಯರಾತ್ರಿ ಒಂದು ಟೈಮ್ ಆದರೂ ಕರೀಲೇಬೇಕಿತ್ತಲ್ಲ.
ಸರ್ ಅಂದರೆ ಏನಾಗುತ್ತೆ ಅಂದರೆ ಬೆಳಗ್ಗೆ 4 ಗಂಟೆ ಕರಿತಾಯಿದ್ರು, ಆಮೇಲೆ ಮಧ್ಯಾಹ್ನ ಒಂದು 12-1 ಗಂಟೆ ಆ ಟೈಮ್ ಕರಿತಾಯಿದ್ರು, ಮತ್ತು ಇನ್ನು ಈವ್ನಿಂಗು ಸೇಮ್ ಹಾಲು ಕರಿಯೋ ಟೈಮ್ ಕರಿತಾಯಿದ್ರು.
ಹ್ಞೂ.
ಅದಾದಮೇಲೆ ರಾತ್ರಿ ಮಲಗೋಕ್ಕೆ ಮುಂಚೆ ಕರೆದ್ಬಿಟ್ಟು ಮಲಗ್ತಾಯಿದ್ರು.
ಎಷ್ಟು ಲೀಟ್ರ್ ಹಾಲು ಕೊಡ್ತಿದ್ದೆ ಸರ್?
ಸರ್ ಅದು ಆವಾಗಲೇ ನನಗೆ ತಿಳಿದಂಗೆ ಒಂದು 40 ಲೀಟರ್ಸ್ ಬರ್ತಾಯಿತ್ತು. ಏನಾಗುತ್ತೆ ಅಂದರೆ ಒಂದೊಂದಕ್ಕೆ ಅಡ್ಡರು ಜಾಸ್ತಿ ಇರುತ್ತೆ, ಒಂದೊಂದಕ್ಕೆ ಅಡ್ಡರ್ ಕಡಿಮೆ ಇರುತ್ತೆ.
ಪರಿಸ್ಥಿತಿ ಇತ್ತು. ಹ್ಞೂ.
ಸೊ ಆ ಥರದ್ದು ಮಧ್ಯಾಹ್ನನೇ ಹೋಗ್ತಾ ಇದೆ ಅಂದರೆ ಇನ್ನು ಕೆಲವಕ್ಕೆ ಏನಾಗುತ್ತೆ ಅಂದರೆ ಒಂದೊಂದಕ್ಕೆ ಫಾಸ್ಫರಸ್ ಡಿಫಿಷಿಯನ್ಸಿ, ವೈಟಮಿನ್ ಡಿಫಿಷಿಯನ್ಸಿ ಆದಾಗಲೂ ಅಷ್ಟೇ, ಅದು ನಿಂತ್ಕೊಂಡಿದ್ರೇ ಹಾಲು ಹೋಗ್ತಾ ಇರುತ್ತೆ.
ಓ.
ಅದು ಏನಾಗುತ್ತೆ ಅಂದರೆ ನಮ್ಮದು ಕೆಚ್ಚಲು ಟೀಟಲ್ಲಿ ಕೆರಾಟಿನ್ ಲೇಯರ್ ಫಾರ್ಮ್ ಆಗಬೇಕು.
ಹ್ಞೂ.
ಅದು ಫಾರ್ಮ್ ಆದಾಗ ನಮ್ಮದು ಹಾಲಲ್ಲಿ ಕೆನೆ ಯಾವ ಥರ ಬರುತ್ತೆ ಆ ಥರ ಬಂದು ನ್ಯಾಚುರಲ್ಲಿ ಅದು ಕ್ಲೋಸ್ ಆಗಬೇಕು ಟೀಟು. ಸೊ ಅದು ಕ್ಲೋಸ್ ಆಗಿಲ್ಲ ಅಂದಾಗ ಹಾಲು ಔಟ್ಫ್ಲೋ ಬರ್ತಾ ಇರುತ್ತೆ. ಟ್ಯಾಪ್ದು ನಾವು ವಾಲ್ ಕಂಟ್ರೋಲ್ ಮಾಡಿದ್ರೆ ಹಾಲು ಏನು ವಾಟರ್ ಫ್ಲೋ ನಿಂತ್ಕೊಳ್ಳುತ್ತೆ, ಅದು ವಾಲ್ ಇಲ್ಲ ಅಂದಾಗ ಔಟ್ಫ್ಲೋ ಹೋಗ್ತಾ ಇರುತ್ತೆ.
ಹೌದು
ಆ ಥರ ಸೇಮ್ ಅದೇ ಥರ ಇದರಲ್ಲಿ.
ಸರ್. ಇನ್ನು ಕೊಂಬು ವಿಷಯಕ್ಕೆ ಬಂದಾಗ ಸುಮಾರು 80% ಹಸುಗಳಿಗೆ ಕೊಂಬಿಲ್ಲ.
ಹಾಂ ಸರ್ 80 ಅಲ್ಲ, ಒಂದು 90% ನೋಡ್ಬೋದು. ನಮ್ಮದು ಮೇ ಬಿ ಒಂದು 3 ಹಸುಗೇನೋ ಇದೆ.
90%. ಹಾಂ,
ಇದು ಬಂದ್ಬಿಟ್ಟು ನಾನು ಬರೋದಕ್ಕೆ ಫಸ್ಟು ಆ್ಯಕ್ಚುಲಿ ನಾನು ಇದಕ್ಕೆ ಡಿಮ್ಯಾಂಡ್ ಮಾಡಿದ್ದೆ ಡಿಹಾರ್ನಿಂಗ್ ಮಾಡಿಸಿ ಮಾಡಿಸಿ ಅಂತ, ಬಟ್ ಮಾಡಿಸ್ಲಿಲ್ಲ. ಅವ್ರು ಇದಕ್ಕೊಂದಕ್ಕೆ ಬಂದಿದೆ, ಇನ್ನು 2 ಕರುಗಳಿಗಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾವುದಕ್ಕೂ ಇಲ್ಲ.
ಕರು ಇದ್ದಾಗಲೇ ಅದನ್ನು.
ಆ ಕರು ಅಂದರೆ ಒಂದು 20 to 30 days ಇದ್ದಾಗೆ ಡಿಹಾರ್ನಿಂಗ್ ಮಾಡಿಬಿಡ್ತೀವಿ. ಅಂದರೆ ಅದನ್ನು ಬಿಸಿ ಹಾಕ್ಬಿಟ್ಟು ಸುಟ್ಬಿಡ್ತೀವಿ.
ಹಾಂ.
ಕೊಂಬೇನು ಬಂದಿರುತ್ತೆ, ಟೆಂಡರ್ ಟಿಶ್ಯೂ ಏನಿರುತ್ತೆ ಅದನ್ನು ಬರ್ನ್ ಮಾಡಿಬಿಟ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಬರೋಲ್ಲ. ಈಗೆಲ್ಲ ಪೇಸ್ಟ್ ಬಂದಿದೆ, ಡಿಹಾರ್ನಿಂಗ್ ಪೇಸ್ಟ್ ಅಂತ ಹೇಳ್ಬಿಟ್ಟು, ಅದು ಹಾಕ್ಬಿಟ್ರೆ ಮತ್ತೆ ಬರೋಲ್ಲ ಅದು.
ಸರ್, ಡಿಹಾರ್ನಿಂಗ್ ಮಾಡೋದು ಮೇಯ್ನ್ ರೀಸನ್ ಏನಂದರೆ ಅದರಿಂದ ಯೂಸ್ ಇಲ್ಲ ಕೊಂಬಿಂದ.
ಹ್ಞೂ ಹ್ಞೂ ಹ್ಞೂ
ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇದು ಈಗ ನಮ್ಮದೊಂದು ಹಸು ಇರ್ಬೋದು, ನಾನು ಇಲ್ಲಿ ಹತ್ರ ಹೋದಾಗ ನಂಗೆ ಖುಷಿಗೆ ಅದು ಹಿಂಗೆ ಅನ್ನತ್ತೆ ನನಗೆ, ಒಂಥರ ನನ್ನನ್ನು ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಮಾತಾಡ್ಸೋದಕ್ಕೆ ಅಂತ ಅದು ಬರುತ್ತೆ.
ಹ್ಞೂ
ಸೊ ಆ ಟೈಮಲ್ಲಿ ಕೊಂಬಿತ್ತು ಅಂದರೆ ನನಗೆ ಅದು ಪೆಟ್ತಾಗುತ್ತೆ, ಇಲ್ಲಿ ಪಕ್ಕದಲ್ಲಿರೋದನ್ನೇ ಮಾತಾಡ್ಸೋಕೆ ಹೋಗುತ್ತೆ.
ಹೌದು.
ಸೊ ಆ ಟೈಮಲ್ಲೇ ಅದು ಪೆಟ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಡಿಹಾರ್ನಿಂಗ್ ಮಾಡ್ತೀವಿ. ಅದರಿಂದ ನೋ ಯೂಸ್ ಇಲ್ಲ. ಇನ್ನು ಕೆಲವ್ರು ಹೇಳ್ತಾರೆ ಕೊಂಬಿದ್ರೆ ಹಾಲು ಜಾಸ್ತಿ ಬರುತ್ತೆ, ಕೊಂಬಿಲ್ಲ ಅಂದರೆ ಹಾಲು ಕಮ್ಮಿ ಬರುತ್ತೆ. ಕೆಲವರು ಕೊಂಬಿಲ್ಲ ಅಂದರೆ ಜಾಸ್ತಿ ಹಾಲು ಬರುತ್ತೆ, ಕೊಂಬಿದ್ರೆ ಹಾಲು ಜಾಸ್ತಿ ಬರಲ್ಲ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಇಲ್ಲ, ನಮ್ಗೆ ಅದು ಯೂಸ್ ಇಲ್ಲ ಅಂತ ನಾವು ಇದು ಮಾಡ್ತಾಯಿದ್ದೀವಿ. ಈಗ ನಾನೆಲ್ಲ ಒಂದು ಯೂಟ್ಯೂಬಲ್ಲಿ ನೋಡಿದೆ, ಈಗ ಬರೋ ಜನ್ರೇಷನ್ಗೆ ಕೊಂಬು ಬರದೇ ಇರೋ ಥರನೇ ಪೋಲ್ಟೆಡ್ ಬುಲ್ ಅಂತ ಇದು ಮಾಡ್ತಾ ಇದ್ದಾರಂತೆ. ಸೊ ಪೋಲ್ಟೆಡ್ ಬುಲ್ ಅಂದರೆ, ಪೋಲ್ಟೆಡ್ ಅಂದರೆ ಈ ಹಸುಗಳಿಗೆಲ್ಲ ನಾವು ಪೋಲ್ಟೆಡ್ ಅಂತ ಹೇಳ್ತೀವಿ.
ಪೋಲ್ಟೆಡ್.
ಸೊ ಅದೇನಾಗುತ್ತೆ ಅಂದರೆ ಫ್ಯೂಚರ್ ಅದ್ರ ಜನ್ರೇಷನ್ ಯಾವುದಕ್ಕೂ ಕೊಂಬು ಬರಲ್ಲ, ಆ ಥರ ರೆಡಿ ಮಾಡಿದಾರಂತೆ.
ಓ.
ಹಾಂ, ಚಾನ್ಸಸ್ ಆ ಥರ ಇದೆ. ಕೆಲವೊಂದಕ್ಕೆ ಬರಲ್ಲ. ನಾನು ನೋಡ್ದಂಗೆ ಯಾವುದೋ ಒಂದು 1000ಅಲ್ಲಿ 1 or 2 case ನಾನು ನೋಡಿದ್ದೀನಿ.
ಹ್ಞೂ
ಒಂದೊಂದಕ್ಕೆ ಬರಲ್ಲ, ಒಂದು 2-3 ಮಂತ್ಸ್ ಆದ್ರೂ ಅದಕ್ಕೆ ಕೊಂಬು ಒಂದು 20-30 ಡೇಸಲ್ಲಿ ಬರೋಂಥ ಗ್ರೋತ್ ಇರಲ್ಲ ಕೊಂಬು.
ಹ್ಞೂ ಹ್ಞೂ
ಕೆಲವೊಂದಕ್ಕೆ ಬರುತ್ತೆ, ಕಮ್ಮಿ ಬರುತ್ತೆ. ಈಗ ನಾವು ನೋಡ್ಬೋದು, ಇದೊಂದು 6 ಇಯರ್ಸ್ ಹಸು ಅದು ನೋಡಿ, ಅದಕ್ಕೆ ಎಷ್ಟು ಕೊಂಬು ಬಂದಿದೆ, ಅಷ್ಟೇ ಬಂದಿದೆ ಕೊಂಬು.
ಹ್ಞೂ ಓಕೆ
ಒಂದೊಂದಕ್ಕೆ ಗ್ರೋತ್ ಕಡಿಮೆ ಇರುತ್ತೆ, ಕೊಂಬು ಬರಲ್ಲ ಜಾಸ್ತಿ ಹೆಚ್ಚಾಗಿ.
ಸರಿ, ಇನ್ನು ನೀವು Semen ಬಗ್ಗೆ ಯಾವಾಗಲೇ ಹೇಳಿದ್ರೆ, ಅದರಲ್ಲಿ ಹೆಣ್ಣು ಕರುಗಳು ಗಂಡು ಕರುಗಳಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ನಿಮ್ಮ ಈ ಅನುಭವದಲ್ಲಿ ಎಷ್ಟು?
ಸರ್, ನಾವು ಫಸ್ಟು ನಾರ್ಮಲ್ Semen use ಮಾಡ್ತಾಯಿದ್ದಾಗ ಒಂದು 50% 60% ಹೆಣ್ಕರು ಬರ್ತಾಯಿತ್ತು, ಇನ್ನು 40% 50% ಗಂಡ್ಕರು ಬರ್ತಾಯಿತ್ತು.
ಹ್ಞೂ ಹ್ಞೂ ಓಕೆ.
ಏನೋ ಒಂದೊಂದು ಏನಾಗ್ಬಿಡುತ್ತೆ ಅಂದರೆ, ಒಂದೊಂದು ಹಸು ಆಲ್ಟರ್ನೇಟಿವ್ ಆಗಿ ಹೆಣ್ಕರು ಗಂಡ್ಕರು ಕೊಡುತ್ತೆ, ಒಂದೊಂದು ಹಸು ಫುಲ್ಲು ಗಂಡ್ಕರುನೇ ಕೊಡುತ್ತೆ.
ಹ್ಞೂ
ಆ ಥರನೂ ಕೇಸಸ್ ಇರುತ್ತೆ. ಸೊ ನಮಗೆ ಒಂದು 60-50 ಆ ಥರ ರೇಷೋ ಸಿಗ್ತಾಯಿತ್ತು. ಈಗ ನಾವು ಸೆಕ್ಸೆಡ್ Semen ಯೂಸ್ ಮಾಡೋದ್ರಿಂದ ನಾವು ಒಂದು 99% ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಮದು ಇದು ಯಾವ್ದು ನಾನು ಈಗ ಯೂಸ್ ಮಾಡಿರೋದ್ರಲ್ಲಿ ಯಾವುದು ನನಗೆ ಬಂದಿಲ್ಲ. 1 or 2 cases ಬರುತ್ತೆ ಅಂತ ನಮ್ಮ ಡಾಕ್ಟ್ರು ಹೇಳಿದ್ದಾರೆ.
ಓಕೆ.
ನಮ್ಮ ಡಾಕ್ಟ್ರು ನೋಡ್ದಂಗೆ ಬಂದಿದೆಯಂತೆ ಗಂಡ್ಕರು, ಬಟ್ ನಾನು ಅಬ್ಸರ್ವ್ ಮಾಡ್ದಂಗೆ ಗಂಡ್ಕರು ಬಂದಿಲ್ಲ ಸೆಕ್ಸೆಟೆಡ್ Semen ಯೂಸ್ ಮಾಡಿದಾಗ.
ಸರಿ, ನಿಮ್ಮ ಈ ಒಂದು ವರ್ಷ ಒಂದು 2 ವರ್ಷ ಆ್ಯಾವ್ರೇಜ್ ತೊಗೊಂಡಾಗ ಎಲ್ಲ 99% ಹೆಣ್ಣು ಕರುನೇ?
ಹಾಂ, 99% ಹೆಣ್ಕರು. ನನಗೆ 100% ರಿಸಲ್ಟ್ ಬಂದಿದೆ.
100.
ಸೆಕ್ಸೆಟೆಡ್ Semen ಹಾಕಿದಾಗ ನನಗೆ ಹೆಣ್ಕರುನೇ ಬಂದಿದೆ, ಗಂಡ್ಕರು ಬಂದಿಲ್ಲ.
ಓಕೆ, ಕ್ಲೀನ್ ಮಾಡೋದ್ರ ಬಗ್ಗೆ ದಿನಕ್ಕೆ?
ಹಾಂ ಸರ್, ನಾವು ಕೊಟ್ಟಿಗೆ ಕ್ಲೀನ್ ಮಾಡೋದಕ್ಕೆ ದಿನ ಅದೇ 2 ಟೈಮ್ ಕ್ಲೀನ್ ಮಾಡ್ತೀವಿ ನಾವು ಕೊಟ್ಟಿಗೆ ಕ್ಲೀನ್ ಮಾಡೋದು. ಇಲ್ಲಿ ನಾವು ಕ್ಲೀನಾಗಿ ಪೊರಕೆ ತಗೊಂಡು ಗುಡಿಸಿ ತೆಗೆದ್ಬಿಡ್ತೀವಿ.
ಓಕೆ.
ಇದನ್ನು 2 ಡೇಸ್ಗೆ ಒಂದ್ಸಲಿ ನಾವು ವಾಶ್ ಮಾಡ್ಕೊಳ್ತೀವಿ ಕ್ಲೀನಾಗಿ.
ಹ್ಞೂ
ಇದನ್ನು ವೆಟ್ ಮಾಡಿಬಿಟ್ಟು ಪ್ರೆಷರ್ ವಾಶ್ ಮಾಡಿಬಿಡ್ತೀವಿ.
ಪ್ರೆಷರ್ ವಾಶ್.
ಹಾಂ, ಪ್ರೆಷರ್ ವಾಶ್ ಮಾಡಿಬಿಡ್ತೀವಿ. ಕೊಟ್ಟಿಗೆನಲ್ಲಿ ಯಾವತ್ತೇ ಆಗಲಿ ನಾವು ಕೈಯಿಂದ ತೊಳೆದಾಗ ಎಷ್ಟೇ ನಾವು ಕೈಯಿಂದ ತೊಳೆದ್ರೂ ಅದು ಕ್ಲೀನ್ ಆಗಲ್ಲ.
ಹೌದು.
ಸೊ ನಾವು ಇಷ್ಟು ಥರ ಒಂದು ಹರ್ಡ್ಮೆ ಅಂದರೆ ಆಚೆ ಬಿಟ್ಟು ಒಳಗಡೆ ಬಿಡೋದಾದರೆ ಪರವಾಗಿಲ್ಲ, ಸ್ವಲ್ಪ ಫ್ರೀ ಸಿಗುತ್ತೆ, ಕ್ಲೀನಾಗಿ ಅದು ಡ್ರೈ ಆಗುತ್ತೆ, ಪ್ರಾಬ್ಲಮ್ ಇರೋಲ್ಲ. ಈಗ ನಾವು ಹರ್ಡ್ ಇಷ್ಟು ಹಸು ಮೇಂಟೈನ್ ಮಾಡ್ತೀವಿ ಅಂದಾಗ ಪ್ರೆಷರ್ ವಾಶ್ ಮೇಂಟೈನ್ ಮಾಡೋದು ಮಸ್ಟ್ ಆ್ಯಂಡ್ should.
Okay.
ಯಾಕೆಂದರೆ ನಾವು ಕೈಯಲ್ಲಿ ಎಷ್ಟು ಅಂತ ಇಷ್ಟು ಹಸು ಹತ್ರ ನಾವು ಕೆಳಗಡೆ ಫ್ಲೋರ್ ತೊಳಿಬೇಕಂದ್ರೆ ಒಂದು 2 ಅವರ್ಸ್ ಬೇಕಾಗುತ್ತೆ ಕೈಯಲ್ಲಿ.
ಹ್ಞೂ
ಸೊ ಪ್ರೆಷರ್ ವಾಶ್ ಇತ್ತು ಅಂದರೆ 1.5 ಅವರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು.
ಸರ್, ಇನ್ನು ಹಾಲು ಕರೆಯೋ ಟೈಮಿಂಗ್ಸ್ ಯಾವಾಗ ಕರೀತೀರಾ?
ಸರ್, ನಾವೀಗ ಪ್ರೈವೇಟ್ ಅಂದರೆ ಹ್ಯಾಟ್ಸನ್ಗೆ ಮಿಲ್ಕ್ ಕೊಡ್ತಾ ಇರೋದ್ರಿಂದ ಅವ್ರದ್ದು ವೆಹಿಕಲ್ ಬಂದ್ಬಿಟ್ಟು 8:30ಗೆ ಬರುತ್ತೆ.
ಓಕೆ,
ನಾವೊಂದು 7, 7:30ಗೆ ಸ್ಟಾರ್ಟ್ ಮಾಡ್ಕೊಳ್ತೀವಿ.
ಬೆಳಗ್ಗೆ.
ಬೆಳಗ್ಗೆ ಈವ್ನಿಂಗ್ ಎರಡೂ ಟೈಮು.
ಹಾಂ, ಓಕೆ.
ನಮಗೆ ಒನ್ ಅವರ್ ಬೇಕಾಗುತ್ತೆ ಸರ್. ಸ್ಟಾರ್ಟ್ ಮಾಡಿ ಈಗ ಮಿಷಿನ್ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನಾವು ಮಿಷಿನ್ ಸ್ಟಾಪ್ ಮಾಡ್ಬೇಕಾದ್ರೆ 1 ಅವರ್ ಬೇಕಾಗುತ್ತೆ
ಸರ್, ಯಾಕೆ KMF ಅಥವಾ ಪ್ರೈವೇಟು ಯಾವ್ದು ಲಾಭದಾಯಕ?
ಸರ್. ಅಂದರೆ KMF ಏನಾಗುತ್ತೆ ಅಂದರೆ, KMF ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ ಸರ್, ಇದು ಪೇಮೆಂಟು 10 ಡೇಸ್ಗೆ ಒಂದ್ಸಲಿ ಪೇಮೆಂಟ್ ಇದೆ ನಮಗೆ ಹ್ಯಾಟ್ಸನ್ನಲ್ಲಿ.
ಹ್ಞೂ
ಪ್ಲಸ್ ಇವರು ಬೋನಸ್ ಅಂತ ಏನು ಕೊಡ್ತಾರೆ, ಇವರು ಇರೆಗ್ಯುಲರ್ ಯಾವಾಗಲೂ ಕೊಡ್ತಾರೆ.
ಹ್ಞೂ
ನಮಗೆ ಈಗ ಏನಾಗುತ್ತೆ ಅಂದರೆ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ 6 month once, 3 months once ಆ ಥರ ಕೊಡ್ತಾರೆ.
ಹ್ಞೂ
ಬಟ್ ನಮಗದು ಲಾಂಗ್ ಗ್ಯಾಪ್ ಆಗಿಬಿಡುತ್ತೆ. ಇವರಾದರೆ ಏನಾಗುತ್ತೆ ಅಂದರೆ 5 ರುಪೀಸ್ ನಮಗೆ ಪ್ರೋತ್ಸಾಹಧನ ಅಂತ ಗೌರ್ಮೆಂಟ್ ಏನು ಕೊಡ್ತಾರೆ ಅದನ್ನು ನಮ್ಮದು ರೆಗ್ಯುಲರ್ ಬಿಲ್ಲಲ್ಲೇ ಆ್ಯಡ್ ಮಾಡಿ ಕೊಟ್ಬಿಡ್ತಾರೆ.
ಹ್ಞೂ
ಸೊ ಸೇಮ್ ಪ್ರೈಸ್, ಇವರು 1 ರೂಪಾಯಿ ಡಿಫ್ರೆನ್ಸ್ ಕೊಟ್ಟರು ಕೂಡ ಇಮಿಡಿಯೇಟ್ ಬಿಲ್ ಆಗುತ್ತಲ್ಲ ನಮಗೆ, 10 ಡೇಸಲ್ಲಿ ಬಂದ್ಬಿಡುತ್ತೆ
ಸೇಮ್ ಪ್ರೈಸ್ ಸಿಗ್ತಿದೆಯಾ ಸರ್? ಹಾಂ, ಪ್ರೈವೇಟ್ ಈಗ ಪ್ರೆಸೆಂಟ್ಲಿ ಎಷ್ಟು ರೂಪಾಯಿ ಕೊಡ್ತೀರಾ ಪರ್ ಲೀಟರ್?
ಸರ್. ಈಗ ನಮ್ಮದೊಂದು 37 ಆ ಥರ ಹೋಗ್ತಾಯಿದೆ.
37.
37.
ಇದು ಕೂಡ fat SNF ಹೇಗಿದೆಯೋ
Fat SNF fat SNF ಕೇಳ್ತಾರೆ ಸರ್. ಎಲ್ಲೇ ಆಗ್ಬೋದು, ನಾವು ಕ್ವಾಲಿಟಿ ಹೆಂಗೆ ಕೊಟ್ಟರೆ ಹಂಗೆ ಬರುತ್ತೆ ಹಾಲು.
ಸರ್? ಇನ್ನೊಂದು, ಎಲ್ಲ HFA ಇದ್ದಾಗ ಫ್ಯಾಟು SNF ಬರೋದಿಲ್ಲ ಅನ್ನೋ ಒಂದು ಇದಿದೆ, ಇದನ್ನು ಹೇಗೆ ಮೇಂಟೈನ್ ಮಾಡ್ತೀರಾ?
ಹಾಂ, ನಮ್ದು ಏನಾಗುತ್ತೆ ಸರ್, ನಮ್ದು ಏನಾಗುತ್ತೆ ಅಂದರೆ ಫ್ಯಾಟು SNFದು ಮೈನ್ ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ಹೇಳ್ದಲ್ಲ ನಾನು ಪೀಕ್ ಪೀರಿಯಡ್ ಅಂತ ಏನಿರುತ್ತೆ, ಪೀಕ್ ಪೀರಿಯಡಲ್ಲಿ ನಮಗೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ, ಕ್ವಾಲಿಟಿ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಿಡ್ ಪೀರಿಯಡಲ್ಲಿ ಕ್ವಾಂಟಿಟಿ ಕಡಿಮೆ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಸೊ ಅದೆರಡು ಮಿಕ್ಸ್ ಇದ್ದಾಗ ನಮಗೆ ಒಂದು ಆವ್ರೇಜ್ ಬರ್ತಾ ಇರುತ್ತೆ. ಸೊ ನಾವೀಗ ಅದೇ ಏನು ನಮಗೆ ಫ್ಯಾಟ್ SNF ಬೇಕು ಅಂತ ಹೇಳ್ಬಿಟ್ಟು ನಾನೀಗ ಪ್ರೆಸೆಂಟ್ ಒಂದು 3 ಜರ್ಸಿ ಟ್ರೈ ಮಾಡಿದ್ದೀನಿ ABS.
ಹಾಂ ಹಾಂ
ಸೊ ಅದು ನೆಕ್ಸ್ಟ್ ಅದು ಕರು ಹಾಕಿದ್ರೆ ಮೇ ಬಿ ನಮಗೆ ಅದು ಒಂದು 4.5ಗೆ ಎಕ್ಸೆಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಇದಕ್ಕಿಂತ ಒಂದು ನಮಗೊಂದು ಪಾಯಿಂಟ್ ಅವಾಗ ಜಾಸ್ತಿ ಸಿಗ್ಬೋದು.
HFಗೆ ಜರ್ಸಿ Semen.
ಜರ್ಸಿಗೆ Jersey ಕೊಡಿಸಿದ್ದೀವಿ. 70% ನಮ್ಮದೆಲ್ಲನೂ ಮಿಡ್ ಪೀರಿಯಡಲ್ಲೇ ಇರುತ್ತೆ. ಒಂದು 30% 40% ಆ ಥರ ನಾವು ಮೇಂಟೈನ್ ಮಾಡ್ತಾ ಇರ್ತೀವಿ.
ಓಕೆ. ಇನ್ನು 3.3 ಪ್ಲಸ್ಸು 3.5 ಪ್ಲಸ್ ಇದೆಯಾ ಸರ್?
ಹಾಂ, 3.5 ನಮ್ಮದು 4ವರೆಗೂ ಹೋಗುತ್ತೆ.
ಈ ಪ್ರೈವೇಟ್ ಡೈರಿಯಲ್ಲೂ ನಿಮ್ಮ SNF fat ಹೇಗಿದೆಯೋ ಅದ್ರ ಮೇಲೆ ಪೇಮೆಂಟ್ ಕೊಡ್ತಾರಾ?
ಅದ್ರ ಮೇಲೇ ರೇಟು ಸರ್, ಎಲ್ಲೇ ಹೋದ್ರೂ ಅದೇ ರೇಟು ಕೊಡ್ತಾರೆ.
ಓಕೆ.
ಇಲ್ಲಿ ನಮ್ಮ KMF ಏನು ಮಾಡ್ತಾರೆ ಅಂದರೆ ಕೆಲವೊಂದು ಡೈರಿನಲ್ಲಿ ಡಿಗ್ರಿ ಮಾತ್ರ ನೋಡ್ತಾರೆ, ಇನ್ನೊಂದು ಕೆಲವು ಡೈರಿನಲ್ಲಿ ಫ್ಯಾಟು SNF ಎಲ್ಲ ನೋಡ್ತಾರೆ.
ಹಾಂ,
ಈಗೆಲ್ಲ ಅವರೂ ಸ್ಕ್ಯಾನರ್ಸ್ ಎಲ್ಲ ಫಿಟ್ ಮಾಡ್ತಾ ಇದ್ದಾರಂತೆ. ಸೊ ಅವರೂ ಡಿಗ್ರಿ SNF ಆ ಬೇಸ್ಡಲ್ಲೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಓಕೆ. ಇದು 10 ಡೇಸ್ ಒಂದ್ಸಲಿ ಪೇಮೆಂಟ್ ಆಗುತ್ತೆ ಅಂತ
ಹಾಂ, 10 ಡೇಸ್ ಒನ್ಸ್ ಬಿಲ್ ಇರುತ್ತೆ ಸರ್.
ಸರ್. ಇನ್ನು ಇಷ್ಟು ಹಸುಗಳು ಇರಬೇಕಾದ್ರೆ ಪ್ರತಿ ತಿಂಗಳು ಅಟ್ಲೀಸ್ಟ್ 1-2 ಕರುಗಳದು ನಿಮಗೆ ಸಿಕ್ಕಿ ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್ ಕರುಗಳನ್ನ?
ಹಾಂ, ಆಗ್ತಾಯಿರುತ್ತೆ ಸರ್. ಕರುಗಳನ್ನ ನಾವು ಏನು ಮಾಡ್ತೀವಿ ಅಂದರೆ, ಫಸ್ಟು ಕರು ಹುಟ್ಟಿದಾಗ ಕರುನ ತೆಗೆದು ಸೈಡ್ಗೆ, ಅಂದರೆ ಬಿಸಿಲಿರೋ ಜಾಗಕ್ಕೆ, ವೆಟ್ಟಿರೋ ಜಾಗದಲ್ಲಿ ಮಡಗಬಾರ್ದು, ತೇವ ಇರೋ ಜಾಗದಲ್ಲಿ ಮಡಗಬಾರ್ದು, ಸ್ವಲ್ಪ ಡ್ರೈ ಇರೋ ಪ್ಲೇಸಲ್ಲಿ ಮಡಗಬೇಕು, ಬೆಚ್ಚನೆ ವಾತಾವರಣದಲ್ಲಿ ಮಡಗಬೇಕು ಕರುನ.
ಹಾಂ.
ಪ್ಲಸ್ ಅದಕ್ಕೆ ಎಷ್ಟು ಕುಡಿಯುತ್ತೆ ಹಾಲು ಒಂದು ವಾರದವರೆಗೂ ಅದು ತಾಯಿ ಹಾಲು ಮಾತ್ರ ಕೊಡ್ತೀವಿ. ಒಂದು ವಾರದ ಮೇಲೆ ಅದರ ಬಾಡಿ ವೆಯ್ಟು ಸರ್, ಈಗ ಒಂದು 10 kgಗೆ 1 ಲೀಟ್ರ್ ಆ ಥರ, ಒಂದು 30 kg ಇದೆ ಅಂದರೆ ಕರು, ಅದಕ್ಕೊಂದು 3 ಲೀಟರ್ಸ್ ಮಿಲ್ಕ್ ಕೊಡ್ತೀವಿ per time.
ಹ್ಞೂ. Per time.
40 kg ಇದೆ ಅಂದರೆ ಒಂದು 4 ಲೀಟರ್ಸು ಆ ಥರ ಅದರ ಬಾಡಿ ವೆಯ್ಟ್ ಮೇಲೆ ಡಿಪೆಂಡಾಗಿ ನಾವು ಹಾಲು ಕೊಡ್ತಾ ಬರ್ತೀವಿ. ಒಂದು ನಾವು 3 months full ಕೊಡ್ತೀವಿ
ಎಷ್ಟು ತಿಂಗಳುಗಳಾದಮೇಲೆ ಮೇವು ಸ್ಟಾರ್ಟ್ ಮಾಡ್ತೀರಾ ಸರ್ ಕರುಗಳಿಗೆ?
ಸರ್. ನಾವು ಈ ಥರ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾಗ ಒಂದು 15-20 ದಿನಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ ಒಂದೊಂದು, ಇನ್ನೊಂದು ಒಂದೊಂದು ತಿಂಗ್ಳಿಗೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಅದು ಸ್ವಲ್ಪ ಲೇಟ್ ಆಗುತ್ತೆ, ಒಂದೊಂದು ಬೇಗ ಆಗುತ್ತೆ.
ಸ್ಟಾರ್ಟಿಂಗಲ್ಲಿ ಹಸಿ ಮೇವು ಕೊಡ್ತೀರಾ ಅಥವಾ ಒಣ ಮೇವು?
ಹಸಿ ಮೇವೆ ಸರ್, ಹಸಿ ಮೇವು ಸ್ಟಾರ್ಟ್ ಮಾಡ್ತೀವಿ. ಅದಾದಮೇಲೆ ಒಂದು ತಿಂಗಳು 2 ತಿಂಗಳಾದಮೇಲೆ ಡ್ರೈ ಹಸಿದು ಎರಡು ತಿನ್ನುತ್ತೆ. ಅದ್ರ ಜೊತೆ ನಾವು ಒಂದು ತಿಂಗಳಾದಮೇಲೆ ಫೀಡ್ ಸ್ಟಾರ್ಟ್ ಮಾಡ್ಕೊಳ್ತೀವಿ. ನಮ್ಮ ಹಸುಗಳಿಗೆ ಏನು ರೆಗ್ಯುಲರ್ ಫೀಡ್ ಕೊಡ್ತಾಯಿದ್ದೀವಿ ಅದು ಕೊಟ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ತೀವಿ.
ಹಾಂ.
ಈಗ ಕಾಫ್ ಸ್ಟಾರ್ಟರ್ ಅಂತ ಸಿಗುತ್ತೆ, ಬೇಕಾದ್ರೆ ಅದನ್ನು ಯೂಸ್ ಮಾಡ್ಬೋದು.
ಓಕೆ.
ಇಲ್ಲಾಂದರೆ ನಾವು ರೆಗ್ಯುಲರ್ ಏನು ಹಸು ತಾಯಿಗೆ ಏನು ಒಂದು ಹಸುಗೆ ಏನು ನಾವು ಫೀಡ್ ಯೂಸ್ ಮಾಡ್ತಾಯಿದ್ದೀವಿ ಅದನ್ನೇ, ಅಂದರೆ ಕ್ವಾಂಟಿಟಿ ಕಡಿಮೆ. ಈಗ ಒಂದು ಹಸು ಕರು ಇದೆ ಅಂದರೆ ಒಂದು 100 ಗ್ರಾಮ್ಸ್ 100 ಗ್ರಾಮ್ಸ್ ಆ ಥರ ಆ ಥರ ಆ ಥರ ಮಾಡಿಕೊಂಡು ನಾವು 3 ತಿಂಗಳಾದಮೇಲೆ ಹಾಲು ನಿಲ್ಲಿಸೋ ಟೈಮ್ಗೆ ಮ್ಯಾಚ್ ಮಾಡ್ಕೋಬೇಕು. ಅಂದರೆ 2 months complete ಆದಮೇಲೆ ಹಾಲು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಫೀಡ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಆ ಥರ ಗ್ರ್ಯಾಜುವಲಾಗಿ ನಾವು ಈ ಥರ ಮಾಡ್ಕೊಂಡು ಬರ್ತಾ ಇದ್ದಾಗ ಅದು ಫೀಡ್ಗೆ ಅಡ್ಜಸ್ಟ್ ಆಗುತ್ತೆ. ನಾವು ಸ್ವಲ್ಪ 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 ಹಾಲು ನಿಲ್ಲಿಸ್ಬೇಕು. ಸಡನ್ನಾಗಿ ಹಾಲು ನಿಲ್ಲಿಸ್ಬಿಟ್ರೆ ಮತ್ತೆ ಕರು ವೀಕ್ ಆಗಿಬಿಡುತ್ತೆ
ಓಕೆ ಸರ್, ಇಲ್ಲಿರೋ ಹಸುಗಳಲ್ಲಿ ಯಾವುದು ನಿಮ್ಮ ಫೇವ್ರೇಟು, ಅದರಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂದರೆ ಯಾವ ಹಸು ಸರ್?
ಸರ್. ಇದೆ, ಆಬ್ವಿಯಸ್ಲಿ ಇದೆ. ಇದರಲ್ಲಿ ನಾನು ನೋಡ್ದಂಗೆ ಇದು ನನ್ನ ಬೆಸ್ಟು, ಚೆನ್ನಾಗಿದೆ, ಇದು ಒಳ್ಳೆ ಬ್ರೀಡ್ ಇದೆ.
ಹಾಂ.
ಪ್ಲಸ್ ಅದಾದಮೇಲೆ ಇದು ಬಂದ್ಬಿಟ್ಟು ಇದ್ರ ಮಗಳನ್ನ ನಾನು 2 ಲಕ್ಷಕ್ಕೆ ಮಾರಿದ್ದೀವಿ ಸರ್. ಇದ್ರ ಮಗಳನ್ನ, ಇದ್ರ ಮಗಳನ್ನ 2 ಲಕ್ಷಕ್ಕೆ ಮಾರಿದ್ದೀವಿ.
ಇದು ಮಗಳೇನ 2 ಲಕ್ಷ. ಯಾರ ಫಸ್ಟ್ ಲ್ಯಾಕ್ಟೇಷನ್ಗೆ ಎಷ್ಟು ಲೀಟ್ರ್ ಕೊಡ್ತಿದ್ದು ಸರ್?
ಹಾಂ, ಫಸ್ಟ್ ಲ್ಯಾಕ್ಟೇಷನ್ಗೆ ಸರ್. ಅವರು ಅಂದರೆ ನಮ್ಮ ಹತ್ರ ಇನ್ನೂ ಕರು ಹಾಕಿರಲಿಲ್ಲ, ನಾವು ಅಲ್ಲಿ ಕೊಟ್ಟ ಮೇಲೆ ಅಲ್ಲಿ ಕರು ಹಾಕ್ತು ಒಂದು 40+ ಕರೀತು ಅಂತ ಹೇಳಿದರು ಫಸ್ಟ್ ಲ್ಯಾಕ್ಟೇಷನ್ಗೆ.
40+.
ಹಾಂ, ಅದ್ರ ಸೈಜ್ ನೋಡ್ಬೋದು, ಇದಕ್ಕಿಂತ ಸೈಜ್ ಇತ್ತದು.
ಓಹೋ.
ಸೊ ಡಿಮ್ಯಾಂಡ್ ಮೇಲೆ ಅದನ್ನು ಸೇಲ್ ಮಾಡಿದ್ವಿ
ಇದು ಎಷ್ಟನೇ ಲ್ಯಾಕ್ಟೇಷನ್ನು?
ಸರ್. ಈಗ ಇದು ಒಂದು 4th lactation ಇದೆ. ಹಾಂ, ಇದರಲ್ಲಿ ನಮಗೆ ಕರುಗಳ ಕ್ವಾಲಿಟಿ ಚೆನ್ನಾಗಿದೆ ಅಂತ ಇದನ್ನು ನಾವು ಮಾಡ್ಕೊಂಡಿದ್ದೀವಿ.
ಫೋರ್ತ್ ಲ್ಯಾಕ್ಟೇಷನ್ ಮಾಡ್ಕೊಂಡಿದ್ದೀರಾ.
ಹಾಂ, ಮಾಡ್ಕೊಂಡಿದ್ದೀವಿ
ಈಗ ಪ್ರೆಸೆಂಟ್ ಕರೀತಿದೆಯಾ ಸರ್ ಇದು?
ಸರ್. ಈಗ ಡ್ರೈ ಪೀರಿಯಡಲ್ಲಿದೆ ಇದು.
ಡ್ರೈ ಪೀರಿಯಡಲ್ಲಿ.
ಹ್ಞೂ.
ಓಕೆ.